ಒಂದು ಆನೆ ಇಲ್ಲಿ ಇಲ್ದಂಗೆ ನಮ್ಮ ಜವಾಬ್ದಾರಿ ನಾವು ಮಾಡ್ತೀವಿ. ಇದೇ ವರ್ಡ್ನ ನಾನು ಲಾಸ್ಟ್ ಟೈಮ್ DCಗೆ SP ಎಲ್ಲರಿಗೂ ಹೇಳಿದ್ದೀನಿ ಸರ್, ನಿಮ್ಗೆ ಯಾಕೆ ನಾವು ಇನ್ನೊಂದು 15 ದಿವಸದಲ್ಲಿ ಎಲ್ಲಾನು ಮಾಡ್ತೀವಿ, ಅಲ್ಲಿ ಮೀಟಿಂಗ್ ಕರಿತೀವಿ, ಬನ್ನಿ, ನಾವು ಮಿನಿಸ್ಟರ್ ಹತ್ರ ಕರ್ಕೊ ಅವರ ಆಮೇಲೆ ಲಾಸ್ಟ್ ಟೈಮ್ ಏನು ಮಾಡಿದ್ರು, ಮಿನಿಸ್ಟರ್ ಬರ್ತಾರೆ ಅಂತ ನಮಗೆಲ್ಲ 9 ಗಂಟೆ ಟೈಮ್ ಕೊಟ್ಟರು ಸರ್. 7:30ಗೆ ಮಿನಿಸ್ಟರ್ ಕರ್ಕೊಬಂದು ಅವ್ನ ಮನೆಗೆ ಹೋಗ್ಬಿಟ್ಟು ಕಂಪನ್ಸೇಷನ್ ಕೊಟ್ಟೋದ್ರು. ಇದು ನಿಮ್ಮ ಡಿಪಾರ್ಟ್ಮೆಂಟ್, ನಮಗೆ ಅದು ಏನು ಬೇಡ ಸರ್. ನಮಗೆ ಬೇಕಾಗಿರೋದು ಒಂದೇ, ಆನೆ ಟ್ರಾನ್ಸ್ಲೊಕೇಶನ್ ಆಗ್ಬೇಕಷ್ಟೇ ಇಲ್ಲಿಂದ, ಬೇರೆ ಏನೂ ಇಲ್ಲ. ಅದೇನು ದೊಡ್ಡ ವಿಚಾರ ಇಲ್ಲ.
ಬರಬೇಕು.
ಹಾಂ, ಮಿನಿಸ್ಟರ್ ಬರಬೇಕು.
ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಬರಬೇಕು, ಫಾರೆಸ್ಟ್ ಮಿನಿಸ್ಟರ್ ಬರಬೇಕು. ಬರೋ ತನಕ ನಾವು ಎತ್ತಕ್
ಎತ್ತಕ್ ಬಿಡಲ್ಲ ಸರ್. ಇಲ್ಲಿ ಏನ್ ಮಾಡ್ತಾರೆ ಗೊತ್ತಾ ಸರ್, ಲಾಸ್ಟಿಗೆ ನಮ್ಮನ್ನ ಎದುರ್ಸಕ್ಕೆ ಪೊಲೀಸ್ ಫೋರ್ಸ್ ತರ್ತಾರೆ. ನಾವ್ ಇವತ್ತು ಅದಕ್ಕೂ ರೆಡಿಯಾಗಿ ಬಂದಿವಿ. ಏನ್ ಸರ್ ಕರ್ಕೋದ್ರೆ ಪೊಲೀಸ್ ನಮ್ಗೆ ಹೊಡಿತಾರ, ಮೂರ್ ಹೊತ್ತು ಅನ್ನ ಹಾಕ್ತಾರೆ, ತಿನ್ಕೊ ಬರ್ತೀವಿ. ಮಲ್ಲಿರೋ ಬದಲು ಅಲ್ಲಿರ್ತೀವಿ ನಾವು.
ಹೊಡಿಯೋದ್ರ ಹೊಡಿಲಿ.
ಅಲ್ಲ, ಅದಕ್ಕೂ ಮ್ಯಾನ್ ಹ್ಯಾಂಡ್ಲ್ ಮಾಡಂಗಿಲ್ಲ, ಮ್ಯಾನ್ ಹ್ಯಾಂಡ್ಲ್ ಮಾಡಂಗಿಲ್ಲ, ನಮಗೂ ಇದೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ.
ಒಂದ್ ನಿಮಿಷ.
ಅದಕ್ಕೇನು ಪರಿಹಾರ ಇಲ್ಲ. ಹಿಂಗೆ ಆದ್ರೆ ರೈತರು ಪಾಡ ಹಿಂಗೆ ಸರ್? ಮಲೆನಾಡಿನ ಜೀವನ ನಿಮ್ಗೆ ಕಷ್ಟ ಇದೆ, ಕಾಡಿನ ಮಧ್ಯೆ ನಾವು
6 ಗಂಟೆ ಮೇಲೆ ಹೊರಗಡೆ ಹೋಗಂಗಿಲ್ಲ.
ಹೆಂಗೆ ಸರ್ ನಾವೀಗ?
ಅಲ್ಲ ಸರ್, ಈಗ ಫಸ್ಟ್ನೇ ಟೈಮ್ ಏನಾದ್ರು ನಾವು ನಿಮ್ಗೆ ಹೇಳಿದ್ರೆ ನಾವು ಒಪ್ಕೊಂತಿದ್ವಿ.
ಈ ಕಾಫಿ 6 ಗಂಟೆಗೆ ಕೆಲ್ಸಕ್ಕೆ
ಇದು 10ನೇ ಸರಿ ಸರ್. ಫಾರೆಸ್ಟಿಗೆ ಜವಾಬ್ದಾರಿ ಇಲ್ವಾ, ಆಮೇಲೆ ಗೌರ್ಮೆಂಟಿಗೆ ಜವಾಬ್ದಾರಿ ಇಲ್ವಾ? ಏನು ಜವಾಬ್ದಾರಿ ಇಲ್ಲ ಅಂದ್ರೆ ಏನಕ್ಕೆ ಸರ್?
ಈ ಭಾಗದಲ್ಲಿ ಎಲ್ಲ
ಆಮೇಲೆ ನೀವು ಫಾರೆಸ್ಟ್ ಅಲ್ಲಿ ಏನು ಬೆಳೆದಿಲ್ಲ, ನೀವು ಫಾರೆಸ್ಟ್ ಅಲ್ಲಿ ಬರೀ ಟೀಕೋವನ್ನ ಬೆಳ್ಕತ್ತೀರ, ಆನೆ ಅದಕ್ಕೆ ಬರ್ತಿರೋದು ಸರ್.
ಆನೆಗಳು ಹೊಡ್ದಾಕಿರೋದು ಈ ಭಾಗದಲ್ಲಿ.
ಫಸ್ಟ್ ಅದನ್ನ ಸ್ಟಡಿ ಮಾಡಿ, ಆನೆ ಯಾಕೆ ಬರ್ತವೆ ಅಂತ. ಆನೆ ಯಾಕೆ ಬರ್ತವೆ ಅಂದ್ರೆ ನಿಮ್ ಫಾರೆಸ್ಟ್ ಅಲ್ಲಿ ಅದು ಫುಡ್ ಇದ್ರೆ ನೀರಿದ್ರೆ ಬರಲ್ಲ, ಅವೆರಡೂ ಇಲ್ಲ ಅಲ್ಲಿ, ಅದಕ್ಕೆ ಇಲ್ಲಿಗೆ ಬರ್ತಿರೋದವು. ನಮಗೆ ಗೊತ್ತಿಲ್ಲ ಸರ್, ನಮಗೆ ಪರ್ಮನೆಂಟ್ ಆನೆ ಟ್ರಾನ್ಸ್ಲೊಕೇಶನ್ ಆಗಬೇಕು, ನೀವು ಮಿನಿಸ್ಟರ್ ಕರ್ಸಿ, ಅಲ್ಲಿವರೆಗೂ ಬಿಡಲ್ಲ ಸರ್. ನೀವು ಏನೇ ಬೇಜಾರು ಮಾಡಿದ್ರೆ ನಾವು ಬಿಡಲ್ಲ.
ಫಾರೆಸ್ಟ್ ಮಿನಿಸ್ಟರ್ ಬರಬೇಕು, ಡಿಸ್ಟ್ರಿಕ್ಟ್ ಮಿನಿಸ್ಟರ್
ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಬರಬೇಕು. ಅದೇನ್ ಮಾಡ್ತೀರಾ ನೋಡಿ ಸರ್. ಬೇಕಾದ್ರೆ ನಾವು ಎಲ್ಲಿವರೆಗೂ
ಹೊಸ್ದಾದ್ರೆ ನಿಮ್ಗೆ ಹೇಳಿದಂಗೆ ಬಹಳಷ್ಟು ಆಗಿದೆ ಇಲ್ಲಿ, ಆಗ್ಲೇ ಐದಾರು
ನಾವೇನೋ ಆಗಿರೋ ಅನ್ಯಾಯಕ್ಕೆ ನ್ಯಾಯ ಕೇಳ್ತೀವಿ. ಆಗಿದೆ, ನ್ಯಾಯ ಕೇಳ್ತಿದ್ದೀವಿ ಅಷ್ಟೇ.
5, 6 10 ಆಯ್ತು, ನಾನೇ 4-5 ಬಿಡ್ಸಿದ್ದೀನಿ.
ಕಾಫಿ ಬೆಳೆಗಾರರು, ಕೂಲಿ ಕಾರ್ಮಿಕರು ಬದುಕೋದೇ ಕಷ್ಟ ಆಗಿದೆ ಕಾಡಾನೆ ಹಾವಳಿಯಿಂದ.
ಕರ್ಸಿ ಸರ್.
ಗಂಭೀರವಾಗಿ ತಗೋಬೇಕು ತಾವು.
ಹೇಳಿ ಸರ್, ಈಗ ಬರ್ಲಿ ಅವರು.
ಗಂಭೀರವಾಗಿ ತಗೋಬೇಕು ಇಲಾಖೆ.
DCF ಬಂದು ಏನ್ ಮಾಡ್ತಾರೆ? ಫಾರೆಸ್ಟ್ ಮಿನಿಸ್ಟರ್ ಬರ್ಬೇಕು.
ಬರ್ಬೇಕು, ಹೌದು.
DCF ಏನ್ ಮಾಡಕ್ಕೆ?
ಅಂಡ್ ಇನ್ಚಾರ್ಜ್ ಮಿನಿಸ್ಟರ್ ಇಬ್ರು ಬರ್ಬೇಕು.
DCF ಏನ್ ಆನೆ ಲೆಕ್ಕ ಹಾಕೊಂಡು ಹೋಗಕ್ಕ ಇಲ್ಲಿ?
ಫಾರೆಸ್ಟ್ ಮಿನಿಸ್ಟರ್, ಇನ್ಚಾರ್ಜ್ ಮಿನಿಸ್ಟರ್ ಇಬ್ರು.
ಸರ್, ನಿಮ್ ಮಿನಿಸ್ಟ್ರಿಗೆ ಇನ್ಫಾರ್ಮ್ ಮಾಡಿ.
ಮಾಡಿದ್ದೀರಾ ಸರ್?
ಬರೋವರೆಗೂ ಇಲ್ಲಿ ಈಗ ಜನ ಒಂದ್ 200 ಜನ ಇದ್ದಾರೆ.
ಬಿಡಲ್ಲ ಅಣ್ಣ, ಬಾಡಿ ಎತ್ತಕ್ಕೆ.
ಬಿಸಿಲು ಆಗ್ತಾ ಆಗ್ತಾ ಎಷ್ಟ್ ಸಾವಿರ ಸೇರ್ತಾರೆ ಗೊತ್ತಿಲ್ಲ.
ಸರ್, ಈಗ 11 1 ಗಂಟೆಗೆ ಕೆಲಸ ಮುಗಿತಿತ್ತೆ.
200 ಇದ್ದಾರೆ, ಸಾವಿರಾರು ಆಗ್ತಾರೆ.
ಎಲ್ಲ ರೋಡ್ ಬ್ಲಾಕ್ ಆಗುತ್ತೆ, ಅಲ್ಲಿಂದ ನಡ್ಕೊ ಬರ್ಬೇಕು ಅವ್ರು.
ಒಂದೇ ಗಂಟೆ, ಇನ್ನ ಒಂದೇ ಗಂಟೆಯಲ್ಲಿ ನೋಡಿ.
ಎಲ್ಲಾ ಕಡೆ ಮಾಹಿತಿ ಹೋದ್ಮೇಲೆ ಕ್ರೌಡ್ ಜಾಸ್ತಿ ಆಗುತ್ತೆ ಸರ್. ದಯಮಾಡಿ ಬೇಗ ಇನ್ಫಾರ್ಮ್ ಮಾಡಿ.
ಸರ್, ಈಗ ನೀವು ಮಿನಿಸ್ಟರ್ಗೆ ಇನ್ಫಾರ್ಮ್ ಮಾಡಿದ್ದೀರಾ ಸರ್?
DCF ಮಾಡ್ತಾರೆ, ನಾನು ಡೈರೆಕ್ಟ್ ಮಾಡೋಕ್ಕಾಗಲ್ಲ, ನಾನು ಮಾಡೋಕ್ಕಾಗಲ್ಲ.
ಮಾಡ್ಬೇಕು ಸರ್. DF.
DCF ಅವ್ರು ಮಾಡ್ತಾರೆ. ನಾನು ಹೇಳ್ತೀನಿ, ನೀವು ಈಗ ಹೇಳಿರೋದ್ನೆಲ್ಲ ಈಗ ಅಲ್ಲಿ ಕಮ್ಯುನಿಕೇಟ್ ಮಾಡ್ತೀನಿ ಈಗ.
ಅಲ್ಲ, ಈಗಲೇ ಮಾಡಿ ಸರ್.
ಈಗಲೇ ಮಾಡ್ತೀನಿ.
ನಮ್ಮ ಎದುರುಗಡೆನೆ ಮಾಡಿ ಸರ್.
ಮಾತಾಡ್ತಾ ಇದೀರಲ್ಲ.
ಮಾಡಿ ಸರ್, ಇದು ನಾವು ಹೇಳಿ ಹೇಳಿ ನಮ್ ಟೇಪ್ ರೆಕಾರ್ಡ್ ಆದಂಗ ಆಗ್ಬಿಟ್ಟಿತ್ತೆ. ನಮಗೆ ಅಷ್ಟು ನೋವು ಇದೆ.
ಮಾಡಿ ಸರ್, ಈಗಲೇ ಮಾಡಿ ಹೇಳಿ.
ಮಾತಾಡಿ ಸರ್ ಫಸ್ಟ್.
ಮಾತಾಡಿ.
ಈಗಲೇ ಮಾಡಿ.
ಈಗಲೇ ಮಾಡಿ ಹೇಳಿ ಸರ್.
ಮಾತಾಡ್ತೀನಿ, ನಾನು ಹೇಳ್ತಾ ಇದ್ದೀನಿ.
ಸರ್, ಈಗ ನೀವು ಮಾತಾಡಿ.
ಈಗಲೇ ಎದುರುಗಡೆ ಮಾಡಿ ಹೇಳಿ ಸರ್.
ಮಿನಿಸ್ಟರ್ ಬರಕ್ ಹೇಳಿ ಸರ್.
ಮಾತಾಡ್ಲಿ ಅವ್ರು, ಮಾತಾಡ್ಲಿ.
ಫಾರೆಸ್ಟ್ ಮಿನಿಸ್ಟರ್ ಬರಕ್ ಹೇಳಿ. ನಮ್ಮ ಸೊಸೈಟಿ ಒಂದು ಅಕ್ಕಿ ತಿನ್ಕೊ ಹೋಗುತ್ತೆ.
ಮನೆ ಒಂದು ಇದ್ರಲ್ಲೆಲ್ಲ ಯಾರ್ದೋ ಮನೆಗೂ ಹೋಗಿ ಹೊಡೆದಿತ್ತು ಗ್ಲಾಸ್ ಎಲ್ಲ.
ಮುರ್ಕೊಂಡು
ಕಿಟಕಿ ಒಳಗಡೆ ಎಸ್ಲೂರಲ್ಲಿ.
ಕಿಟಕಿ.
ಅಲ್ಲ, ಇಲ್ಲೇ ಭತ್ತದ ವಾಸನೆ ಬಂದು ಇಲ್ಲೇ ಹೊಡೆದಿಲ್ಲ ಇವ್ರ ಮನೆ, ನಮ್ಮ ಸಂದೀಪ್ ಮನೆ.
ನಮ್ಮನೆಯಿಂದ ಬಂದು ಅಲ್ಲಿಗೆ ಹೋಗಿರೋದು.
ಇಲ್ಲೇ ಇಲ್ಲೇ ಬೇರೆ.
ನಮ್ಮನೆಯಿಂದ ಬಂದು ಪಕ್ಕದ ಮರ ಎಲ್ಲ ಇತ್ತಲ್ಲ.
ಅವ್ರ ಡೀಟೇಲ್ಸ್ ತಿಮ್ಮೇಗೌಡರು ಅಂತ.
ಜೀವನ ನಮಗೆ ಮಾತ್ರ ಗೊತ್ತಿಲ್ಲ ಎಷ್ಟು ಕಷ್ಟ ಆಗಿದೆ ಅಂತ.
ಸರ್, MLA ಅವ್ರು ಬರಬೇಕು, ಫಾರೆಸ್ಟ್ ಮಿನಿಸ್ಟರ್ ಬರಬೇಕು ಸರ್. ACF ಸಾಹೇಬ್ರಿಗೆ ಹೇಳಿದ್ದೀವಿ, ತಾವೊಂದ್ಸಲ ಇನ್ಫಾರ್ಮ್ ಮಾಡಿ. ಅವ್ರು ಬರೋವರೆಗೂ ಬಾಡಿ ಎತ್ತಕ್ಕೆ ಬಿಡಲ್ಲ. ಅವ್ರ ಕುಟುಂಬದವ್ರು ಫಸ್ಟ್ ಇದು ಮಾಡಿದ್ದಾರೆ, ಜೊತೆಗೆ ಇಲ್ಲಿ ರೈತರು ಬೆಳೆಗಾರರೆಲ್ಲ ಇದ್ದಾರೆ. MLA first ಬರಬೇಕು, ಫಾರೆಸ್ಟ್ ಮಿನಿಸ್ಟರ್ ಬರಬೇಕು. ಆಮೇಲೆ ಏನಿದೆಯೋ ಅವರ ಭರವಸೆ ಕೊಟ್ಟರೆ ಆಮೇಲೆ ಮುಂದಿಂದು. ಭರವಸೆ ಕೇಳಿ ಕೇಳಿ ಸಾಕಾಗೋಗಿದೆ.
ಸಾಕಾಗೋಗಿತ್ತೆ.
ರೈತರ ಪ್ರಾಣ ಜೊತೆ ಚೆಲ್ಲಾಟ ಆಡ್ತಾ ಇದಾರೆ ಇವರು, ಗೊತ್ತಾಯ್ತಾ? ಬರ್ತಾರೆ, ಚೆಕ್ ಹಿಡ್ಕ ಬರ್ತಾರೆ. ಅವ್ರು ಯಾರೋ ಅವ್ರ ಅಸಿಸ್ಟೆಂಟ್ ಯಾರ ಕಾಲ ಚೆಕ್ ಕಳಿಸ್ತಾರೆ. 15 ಲಕ್ಷ ಚೆಕ್ ನಾವೇ ಕೊಟ್ಬಿಡ್ತೀವಿ ಸರ್.
ಈ ಪರಿಹಾರ ಬೇಕಾದ್ರೆ ನಾವೆಲ್ಲ ಸೇರಿ
ಇಲ್ಲೇ ನಾವು ಪರಿಹಾರ
ದೇವ್ರದಿಂದ ಕಾಫಿ ಒಳ್ಳೆ ಬೆಲೆ ಇದೆ. 15 ಲಕ್ಷ ಅನೌನ್ಸ್ ಮಾಡಿದ್ದಾರೆ.
ಅಷ್ಟೇ, ಇದೇನಿಲ್ಲ.
15 ಲಕ್ಷ ಅನೌನ್ಸ್ ಮಾಡಿದ್ದಾರೆ. 30 ಲಕ್ಷ ನಾವೇ ಕೊಟ್ಬಿಡ್ತೀವಿ ಸರ್ಕಾರಕ್ಕೆ.
ಆನೆ ಟ್ರಾನ್ಸ್ಲೋಕೇಶನ್.
ಅವ್ರು ಇನ್ಯಾವ ಗ್ಯಾರಂಟಿನೋ ಏನೇನ್ ಮಾಡ್ತಾರ ಮಾಡ್ಬಿಡ್ಲಿ, ನಮಗೆ ಶಾಶ್ವತ ಪರಿಹಾರ ಕೊಡ್ಲಿ. ಆನೆ ಸ್ಥಳಾಂತರ ಮಾಡ್ಲಿ ಅಥವಾ ನಮ್ಮನ್ನೇ ಸ್ಥಳಾಂತರ ಮಾಡ್ಬಿಡ್ಲಿ, ನಾವೇ ಜಾಗ ಬಿಟ್ಕೊಟ್ಟು ಹೋಗ್ಬಿಡ್ತೀವಿ. ಎಕರೆಗೆ ಒಂದ್ 50 ಲಕ್ಷನ 60 ಲಕ್ಷನ ಕೊಡ್ಲಿ. ಇಲ್ಲ ಇವತ್ತಿನ ರೇಟಲ್ಲಿ 1 ಕೋಟಿನ ಕೇಳಬೇಕಾಗತ್ತೆ ನಾವು.
ಅಲ್ಲ, ಕೇಳೋದಲ್ಲ, ಇವ್ರು ಆನೆನೇ ಟ್ರಾನ್ಸ್ಲೋಕೇಶನ್ ಮಾಡ್ತಾರೆ.
ಹೋಗ್ತೀವಿ ಸರ್. ಸರ್, ಜಾಗ ಬಿಟ್ಕೊಡಕ್ಕೆ ನಾವೆಲ್ಲ ಬೆಳೆಗಾರರು ರೈತರು ರೆಡಿ ಇದೀವಿ. ಪರಿಹಾರ ಕೊಡ್ಲಿ. ಪೇಟೆಲ್ ಕಲ್ಲಂಗಡಿ ಹಣ್ಣು ಎಳ್ನೀರ್ನ ಮಾಡ್ಕೊಂಡು ಜೀವನ ಮಾಡ್ತೀವಿ ಸರ್, ತೊಂದರೆ ಇಲ್ಲ.
ಒಂದ್ ನಿಮಿಷ, ಒಂದ್ ಅಲ್ಲಲ್ಲ ಅಲ್ಲ ಸರ್, ಇಲ್ಲ, ಇಲ್ಲಿ ಕೇಳಿ, ನಿಮ್ಗೆ ಇವತ್ತು ವಸ್ತು ಇರ್ಬೋದು ಸರ್. ಇದು 5-6ನೇ ಸರಿ ನಾನೇ ನಿಮ್ಮ ಅಡಿಷನಲ್ SP, SP, DC ಅವ್ರ ಎದುರಿಗೆಲ್ಲ ನಿಂತ್ಕೊಂಡು ನಮ್ಗೆ ನೆಕ್ಸ್ಟ್ ಮಾಡ್ತೀನಿ ಅಂತ ನಾಯ್ಡು ಸರ್ ಬಂದಿದ್ರು, ಆ ಲೇಡಿ SP ಬಂದಿದ್ರು, ಆ ಚಂದ್ರಮ್ಮ ಅವ್ರು ಯಾರು DC ಎಲ್ಲರೂ ಬಂದಿದ್ರು.
SP madam ಕೈ ಮಾರದಲ್ಲಿ ಆದಾಗ.
ಎಲ್ಲ ಬಂದು ನಮ್ಗೆ ಹೇಳಿದ್ರು, ಇಲ್ಲ ಸರ್ ನೀವು ದಯವಿಟ್ಟು ಬಿಡಿಸ್ಕೊಡಿ, ನಾವು ಇದೊಂದ್ ಸರಿ ನೆಕ್ಸ್ಟ್ ನಾವು ಅವ್ರ ಮಾತಿಗೆ ಹೇಳಿ ನಾವು 2 ಸರಿ ಬಿಡಿಸ್ಕೊಟ್ಟು ಎರಡೆರಡು ಜನ ಸತ್ತೋದ್ರು. ಫಾರೆಸ್ಟ್ ಆಮೇಲೆ ಮಿನಿಸ್ಟರ್ ಕರ್ಕೊ ಬರ್ತೀವಿ ಅಂತ ಹೇಳಿ ಅವ್ರ ಏನ್ ಮಾಡಿದ್ರು, ನಮ್ಗೆ 9 ಗಂಟೆಗೆ ಅಲ್ಲಿ ಬನ್ನಿ ಅಂತ ಹೇಳಿ 7:30ಗೆ ಅವ್ರ ಮನೆ ಕರ್ಕೊಬಿಟ್ಟು ಅವ್ರು ಹೋದ್ರು.
ದಾರಿ ತಪ್ಪಿಸಿದ್ರು.
ದಾರಿ ತಪ್ಪಿಸಿದ್ರು ಸರ್. ಈ ಇದಕ್ಕೆ ನಾವು ತಯಾರಿಲ್ಲ, ನಾವ್ ಎಲ್ಲಿವರೆಗಿದೆ ಅಂತ ನೀವು ಪೊಲೀಸ್ ಸ್ಟೇಷನ್ ಕರ್ಕೋದ್ರೆ ನಾವು ಅಲ್ಲಿ ಬಂದು ಕೂರಕ್ಕೂ ತಯಾರಿದ್ವಿ. ಬೇರೆ ಏನು ನಮ್ಗೆ, ಯಾಕಂದ್ರೆ ಇದು ಇಲ್ಲಿರೋ
ಬೆಳಗಿನ ಜಾವ ಮನೆ ಹತ್ರ ಬರುತ್ತೆ.
ಬೆಳಿಗ್ಗೆ ಇವತ್ತು ನಮ್ಮ ದೋಲ್ಮನೆ ಸರ್ಕಲ್ ಅಲ್ಲಿ ಸರ್, ಇದಿದೆಯಾ ನೋಡಿ, ಮನೆ ಬಾಗ್ಲಲ್ಲಿ.
ಮನೆ ಬಾಗ್ಲಿಗೆ ಬಂದಿದೆ.
ಸರ್. ಈಗ ಅಲ್ಲ ಸರ್, ಈಗ ಒಂದ್ ಕೇಳ ಸರ್, ಆನೆ ಯಾರ್ ಪ್ರಾಪರ್ಟಿ ಸರ್? ಫಾರೆಸ್ಟ್ ಪ್ರಾಪರ್ಟಿ ತಾನೆ, ಅವ್ರು ಮೇಂಟೈನ್ ಮಾಡೋದು. ಈಗ ಅದೇ ಆನೆಗೆ ಈಗ ಮನುಷ್ಯ ತತ್ತ ನೀವು ಈಗ ಅದೇ ಆನೆಗೆ ನಾನು ಹೊಡೆದ್ರೆ ಏನ್ ಮಾಡ್ತೀರಾ? ನನ್ನ ಜೈಲಿಗೆ ಹಾಕ್ತೀರಾ. ಅದ ಅವ್ರ ಪ್ರಾಪರ್ಟಿನ ಅವ್ರು ಮೇಂಟೈನ್ ಮಾಡ್ಕೋಬೇಕು. ಈಗ ನಾನೇನಾರು ಇಲ್ಲೊಂದು ಹೊನ್ನೆ ಮರ ಕಡಿದ್ರೆ ನಾನು ಕೆಡ್ಗಕ್ಕಿಂತ ಮುಂಚೆ ಸ್ಕ್ವಾಡ್ ಬಂದ್ಬಿಡುತ್ತೆ, ಕೆಡ್ಗಕ್ಕಿಂತ ಮುಂಚೆ ಸರ್. ಇದು ಅವ್ರ ಜವಾಬ್ದಾರಿ, ಅವ್ರು ಮಾಡ್ಬೇಕು ಫಾರೆಸ್ಟರು, ನಾವಲ್ಲ. ಅದು ಅವ್ರು ಮಾಡ್ಲೇಬೇಕು. ಈಗ ನನ್ ಕಂಪನ್ಸೇಷನ್ ಬೇಡ, ಏನು ಬೇಡ, ನಮಗೆ ಆನೆನ ಪರ್ಮನೆಂಟ್ ಆಗಿ ಟ್ರಾನ್ಸ್ಲೋಕೇಶನ್ ಮಾಡಿ. ನಾವು ಬಂದವ್ರಿಗೆಲ್ಲ ಹೇಳಿ ಹೇಳಿ ಸರ್, 3-3 ತಿಂಗಳಿಗೆ 3-3 ವರ್ಷಕ್ಕೆ SP DC change ಆಗ್ತಾರೆ, ಅವ್ರು ಬರ್ತಾರೆ, ನಾವ್ ಹೇಳಿದ್ರೆ ಅವ್ರು ಇವ್ರು ಏನೋ ಹೇಳ್ತಿದ್ದಾರೆ, ಇವ್ರದ್ದು ಅದೇ ಕತೆ ಅಂತ ತಿಳ್ಕೊಂತಾರೆ. ನಾವು ಶಾಶ್ವತನೇ ಇರ್ತೀವಿ. ಇಲ್ಲಿರೋರು ಮೇಜರ್ ಲೇಬರ್ಸ್.
ಹೆತ್ತೂರು ಫಾರೆಸ್ಟಿಗೆ ಇದು ಮಾಡಿ ಆನೆಗೆ ಬ್ಯಾರಿಕೇಡ್ ಹಾಕಿದ್ರೆ ಆನೆ ಯಾವ ಕಾರಣಕ್ಕೂ ಬರೋದಿಲ್ಲ. ಆಮೇಲೆ ಎಲೆಕ್ಟ್ರಿಕ್ ಫೆನ್ಸ್ ಮಾಡ್ಬೇಕು. ಇವ್ರು ಯಾವುದನ್ನು ಮಾಡ್ತಿಲ್ಲ ಸರ್. ಬರ್ತಾರೆ, ಬಂದಾಗ ಒಂದು 5 ಲಕ್ಷ 15 ಲಕ್ಷ ಇದು ಕೊಡ್ತಾರೆ, ಹೋಗ್ತಾರೆ. ಈ ಜನ ಸಾಯ್ತಲೇ ಇದ್ದಾರೆ. ಮೋರ್ ಅವರ್ ಇಲ್ಲಿ ಮೇಜರ್ ಹೋಗ್ತಾ ಇರೋದೆಲ್ಲ ಲೇಬರ್ಸ್ ಸರ್. ಲೇಬರ್ಸ್ಗಳು ಏನು ಮಾಡಬೇಕು? ಒಂದೊಂದು ಮನೇಲಿ 2-3 ಜನ ಇದ್ದಾರೆ. ಒಬ್ರು ಸತ್ತು ಅಂತಂದ್ರೆ ಇಡೀ ಅವ್ರ ಮನೆನೇ ಹಾಳು.
ಸಾಯೋದ್ಕಿಂತ ಇವತ್ತು ಇಲ್ಲಿ ಹೆಚ್ಚು ಕಡಿಮೆ 250-300 ಜನ ಕೆಲಸ ಮಾಡೋರು ಇವತ್ತೆಲ್ಲ ಹೊಟ್ಟೆಗಿಲ್ಲ, ಎಲ್ಲ ನಿಂತಿದ್ದಾರೆ ಇಲ್ಲಿ ಬಂದು.
ಮತ್ತೆ ಇನ್ನೊಂದು ಸರ್, ಲೇಬರ್ ಕೆಲಸ ಮಾಡಿ ಹೋಗಿದ್ರೆ ಫೈನಾನ್ಸ್
ಅವ್ರು ಏನ್ ಮಾಡ್ಬೇಕು? ನಾವೇನ್ ಮಾಡ್ಬೇಕು? ನಾವು ಸೆಕ್ಯೂರಿಟಿ ಎಲ್ಲಿಂದ
ವಾರ ವಾರ ಕಟ್ಟಬೇಕಲ್ಲ, ಅದೊಂದು ತೊಂದರೆ ನಮಗೆ. ಲೇಬರ್ ಕೆಲಸ ಮಾಡ್ದೆ ಹೋಗಿದ್ರೆ ಫೈನಾನ್ಸ್ ಅವ್ರ ಕಾಟ. ಪಾಪ ಏನ್ ಮಾಡಿ ಒಂದು ಕೆಲಸ ತಪ್ಸಂಗಿಲ್ಲ, ಹೋಗ್ಲೇಬೇಕು ಅವರು, ಎಲ್ಲಿ ಹೋಗ್ಲೇಬೇಕು. ಹೋಗ್ದ ಹೋದ್ರೆ ಫೈನಾನ್ಸ್ ಅವ್ರ ಕಾಟ.
ಈಗ ಏನಾಗುತ್ತೆ
ಬ್ಯಾಂಕಲ್ಲಿ ನಿಮ್ಗೆ ಸಾಲ ಕೊಡಲ್ಲ ಬಡವರಿಗೆ, ಬ್ಯಾಂಕಲ್ಲಿ ಏನ್ ಸಾಲ ಕೊಡಲ್ಲ, ಕೊಡೋದೇ ಫೈನಾನ್ಸ್ ಅವರು.
ಆಮೇಲೆ ಏನಾಗುತ್ತೆ ಗೊತ್ತಾ ಸರ್, ಈಗ ಅವರಾಗೆ ಕೆಲ್ಸಕ್ಕೆ ಬರ್ತೀವಿ ಅಂದ್ರೆ ಆನೆ ಇದೆ ನಾವು ಕೊಡಕ್ಕಿಲ್ಲ. ಯಾಕೆ ಅಂತ ನಮಗೆ ಹೆಚ್ಚು ಕಡಿಮೆ ನಾವು ಹೋಗ್ಬೇಕು ಜೈಲಿಗೆ, ಬೇಡ ಅಂತೀವಿ. ಅವರು ಒಟ್ಟಿಗೆ ಏನ್ ತಿನ್ಬೇಕು ಸರ್? ಮೇಜರ್ ಲೇಬರ್ಸ್ ಇರೋದು ಇಲ್ಲಿ ಆಗ್ತಾ ಇರೋದು ಏನು ಸರ್, ಆನೆನ ಟ್ರಾನ್ಸ್ಲೊಕೇಶನ್ ಮಾಡ್ದಲೆ ಬರೀ ಇದೇ ತೊಂದರೆ ಆಗ್ತದೆ ಸರ್. ನಮಗೇನು ಬೇಡ ಸರ್, ಆನೆ ಟ್ರಾನ್ಸ್ಲೊಕೇಶನ್ ಮಾಡಿ ನಿಮ್ ಕಂಪನ್ಸೇಷನ್ ಬೇಡ, ಏನು ಬೇಡ, ನಾವು ಯಾವುದನ್ನು ಕೇಳೋದಿಲ್ಲ. ನೀವು ಕೊಡೋ ಕಾಂಪನ್ಸೇಷನ್
ಇವ್ರ ಹತ್ರ ಎಷ್ಟು ಮಾತಾಡಿದ್ರು ಅಷ್ಟೇ ಸರ್. MLA ಅವರು ಫಾರೆಸ್ಟ್ ಮಿನಿಸ್ಟರ್ ಬರೋದಕ್ಕೆ ಫಸ್ಟ್ ವ್ಯವಸ್ಥೆ ಮಾಡಿ
ಸರ್. ಅದವ್ರಿಗೆ ನಾವ್ ಇಲ್ಲಿಂದ ಹೋಗಲ್ಲ ಸರ್, ನಾವ್ ಇಲ್ಲೇ ಇರ್ತೀವಿ.
ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ,
ನ್ಯಾಯ ಬೇಕು, ನ್ಯಾಯ ಬೇಕು.
ಅನ್ಯಾಯ ಅನ್ರಿ, ಅಯ್ಯಯ್ಯೋ ಅನ್ಯಾಯ ಕೂಗಿ,
ಅಯ್ಯಯ್ಯೋ ಬೇಕೇ ಬೇಕು, ಬರ್ಲೇಬೇಕು,
ಅನ್ಯಾಯ ನ್ಯಾಯ ಬೇಕು, ಬರ್ಬೇಕು.
ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಕಾಡಾನೆ ದಾಳಿಯಿಂದ ಹಾನಿಗೊಳಗಾದ ರೈತರ ಕುಟುಂಬಕ್ಕೆ ನ್ಯಾಯಕ್ಕಾಗಿ ಯಾತಕ್ಕಾಗಿ ಹೋರಾಟ? ತಕ್ಷಣ ಅರಣ್ಯ ಮಂತ್ರಿ ಇಲ್ಲಿ ಬರುವವರೆಗೆ ಹೋರಾಟ, ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಅರಣ್ಯ ಮಂತ್ರಿ ಬರುವವರೆಗೆ ಹೋರಾಟ,
ಶಾಶ್ವತ ಪರಿಹಾರಕ್ಕೆ ಹೋರಾಟ.
ಸರ್, ಸುಮಾರು ಸತಿ ಶಾಸಕರು ಬಂದು ಇದೇ ತರ ಹೇಳೋಗ್ಯಾರ ಅಧಿಕಾರಿಗಳ ಹತ್ರ. ಅದು ಏನ್ ನಮಗೆ ಯಾವ ಪರಿಹಾರನೂ
ಇಲ್ಲ ಬಿಡಿ, ನಮ್ಮ ತಾಲೂಕಲ್ಲಿ ಇಲ್ಲ.
ಶಾಸಕರೇ ಇಲ್ಲ.
2-3 ಸರಿ ಏನ್ ಸರ್, 2-3
ತಿಳ್ಕೊಂಡಿದ್ರಿ, ಶಾಸಕರಿಲ್ಲ.
ಅವ್ರು ಅಲ್ಲರಿ,
ಅಫಿಷಿಯಲ್ ಚೇಂಜ್ ಆಗ್ತಾರೆ.
ಮಿನಿಸ್ಟರ್ ಅವರೇ ಸ್ಪಂದನೆ ಮಾಡಿಲ್ಲ, ಇನ್ನೇನ್ ಆಗ್ತಿದೆ ಹೇಳಿ?
ಕತೆ ಹೇಳ್ತಾರೆ.
ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಬರೋ ತನಕ ಬಿಡಲ್ಲ ಅಣ್ಣ.
ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಬರ್ಲಿ, ಬರ್ಲೇಬೇಕು, ಬರ್ಲೇಬೇಕು,
ಬರ್ಲೇಬೇಕು ಡಿಸ್ಟ್ರಿಕ್ಟ್ ಮಿನಿಸ್ಟರ್.
ಶಾಸಕರೇ ಇಲ್ಲ.
ಊರೊಳಗೆ ಸರ್, ಊರೊಳಗೆ ಬರ್ತೇವೆ ಆನೆ, ಏನ್ ರಕ್ಷಣೆ ಇದೆ? ಕಾಡಲ್ಲಿರೋ ಸಹಜ ಬಿಡಿ ಸರ್.
ಇಲ್ಲ, ಶಾಸಕರು ಇಲ್ಲ.
ಅಲ್ಲ ಸರ್, ಕಾಡಾನೆ ಸಹಜ, ಕಾಡಲ್ಲಿರೋ ಸಹಜ. ಊರೊಳಗೆ ರಕ್ಷಣೆ ಇಲ್ಲಲ್ಲ, ಮನೆಯಲ್ಲಿದ್ರು
ಮನೆ ಒಳಗೆ ಬರ್ತಾವೆ.
ನಿಮ್ಮ ಅರಣ್ಯ ಇಲಾಖೆ ಸಮೇತ ರಕ್ಷಣೆ ಇಲ್ವಲ್ಲ ನಮ್ಗೆ.
ಏನೆಲ್ಲ ಮಾಡ್ತಾರೆ? 92 ಆನೆ ಸ್ಥಳಾಂತರ ಮಾಡಕ್ ಆಗಲ್ಲ ಅಂದ್ರೆ ಸರ್ಕಾರ ಎಂತಕ್ಕೆ?
ಅಲ್ಲ, ಆನೆ ತಂದು ಇಲ್ಲಿ ಬಿಟ್ಕೊಂಡಿರೋದು ಏನಕ್ಕೋಸ್ಕರ? ಯಾರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದೆಯಾ? ಫಾರೆಸ್ಟ್ ಇದೆಯಾ ಇಲ್ಲಿ?
ಫಾರೆಸ್ಟ್ ಇಲ್ಲ.
ಎಷ್ಟಿದೆ ಫಾರೆಸ್ಟ್? ನಿಮ್ ತೋರ್ಸ್ಕೊಡಿ, ನಾವು ಬಿಟ್ಕೊಡ್ತೀವಿ.
ಇಲ್ಲ, ನಮಗೆ ಪರಿಹಾರ ಕೊಟ್ಟು ನಾವೇ ದಾಟ್ತೀವಿ ಇಲ್ಲಿಂದ.
ಎಲ್ಲಿದೆ ಫಾರೆಸ್ಟ್?
ಅಲ್ಲ, ಫಾರೆಸ್ಟ್ ನಾವು ತೋರ್ಸ್ಕೊಡ್ಬೇಕು ನಿಮಗೆ. ಅಲ್ಲ, ತಪ್ಪಲ್ಲ, ಫಾರೆಸ್ಟ್ ತೋರ್ಸ್ಕೊಡಂತ ಬಿಟ್ಟಿರ್ತಾರೆ ಅವರು. ಫಾರೆಸ್ಟ್ ಎಲ್ಲಿ ತೋರ್ಸ್ಕೊಡೋದು ನಾವು?